12 ವರ್ಷದ ಬಾಲಕನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಕೊಲೆಗೈದು ರೈಲ್ವೆ ಟ್ರ್ಯಾಕ್ ಬಳಿ ಮೃತದೇಹವನ್ನ ಎಸೆದು ಹೋಗಲಾಗಿದೆ. ಹಾಸನದ ಹೊರವಲಯದ ಬಸವನಹಳ್ಳಿ ಬಳಿಯ ರೈಲ್ವೆ ಟ್ರ್ಯಾಕ್ ಬಳಿ ಮೃತದೇಹ ಪತ್ತೆಯಾಗಿರತಕ್ಕಂಥದ್ದು. 12 ವರ್ಷದ ಕುಶಾಲ್ ಗೌಡ ಮೃತ ಯುವಕ ಅಂತ ಗುರುತಿಸಲಾಗಿದೆ. ಇನ್ನು ರೈಲು ಅಪಘಾತವೆಂದು ಬಿಂಬಿಸಲು ಶವವನ್ನ ರೈಲ್ವೆ ಟ್ರ್ಯಾಕ್ ಬಳಿ ಎಸೆದು ಹೋಗಿದ್ದಾರೆ ಹಂತಕರು ಅಂತ ಕೂಡ ಹೇಳಲಾಗ್ತಾ ಇದೆ. ಚಿಕ್ಕ ಹೊನ್ನೇನಹಳ್ಳಿಯ ವೆಂಕಟೇಶ್ ರೂಪಾ ದಂಪತಿಯ ಪುತ್ರ ಕೊಲೆಯಾಗಿರ್ತಕ್ಕಂಥ ಬಾಲಕ. ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಹಾಸನದ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು ಪ್ರಕರಣ ದಾಖಲಾಗಿದೆ.
ಎದ್ದೇಳ್ಕಂದ, ನಿನ್ ಕಾಪಾಡಕ್ ಯಾರು ಇರ್ಲಿಲ್ವಲ್ಲಪ್ಪ. ಅಯ್ಯೋ, ಇಂಥ ಪರಿಸ್ಥಿತಿ ಕೊಟ್ಬಿಡಪ್ಪ ಭಗವಂತ.
ನಿನ್ನೆ 5:30ರಿಂದ ಸ್ಕೂಲಿಗೆ ಬಂದಿದ್ದಾರೆ. 5:30ರಿಂದ ಸ್ಕೂಲಿಂದ ಬಂದಿದ್ದಾರೆ.
ಹಾಂ,
ಮನೇಲಿ ಬಿಸ್ಕೆಟು ಟೀ ಕೊಟ್ಟು ಕಳಿಸಿದ್ದಾರೆ.
ಎಷ್ಟನೇ ಕ್ಲಾಸ್ ಹುಡುಗ?
ಅವನು 3ನೇ ಕ್ಲಾಸ್, ಅದು ಗೊತ್ತಿಲ್ಲ ಸರ್, ಚಿರಂತನ್ ಅಂತ ಹೇಳ್ತಾರೆ.
ಯಾವ ಸ್ಕೂಲ್? ಹಾಂ, ಓಕೆ. ಹಾಂ ಹಾಂ
ಅಲ್ಲಿ ಬಂದು ಎಲ್ಲ ಹುಡುಗರು ಆಟ ಆಡ್ತಿದ್ರಂತೆ, ಉತ್ಕೊಂಡ್ ಆಟ ಆಡ್ತಿದ್ರಂತೆ. ಈ ಹುಡುಗರು ಬಂದಿದ್ದಾರೆ ಆಟ ಮುಗಿಸ್ಕೊಂಡು.
ಹಾಂ,
ಆ ನಂತರ ಕರೆದಿದ್ದಾರೆ, ಅವ್ನು ಬಂದಿಲ್ಲ ಸರ್.
ಓಕೆನಾ? ಹಾಂ,
ಅಷ್ಟರೊಳಗಡೆ 5-6 ಗಂಟೆಗೆ ಅವ್ರ ತಂದೆ ಬಂದು ಹುಡುಕಿದ್ದಾರೆ.
ಸರ್, ಯಾರೋ ಒಬ್ಬ ಬರ್ತಾ ಇದ್ನಂತೆ
ಇರಿ ಇರಿ ಮೇಡಮ್, ಇರಿ ಮೇಡಮ್, ಬರ್ತೀನಿ. ಹಾಂ ಹಾಂ ಹಾಂ
ಕರೆದ್ರಂತೆ.
ಹಾಂ
ಕರೆದಾಗ ಇತ್ತಲ್ವಂತೆ. ಇದ್ದಾಗ ಕೂತ್ಕೊಂಡು ಈ ಹುಡುಗರ ಅಣ್ಣ ಒಬ್ಬ ಇದ್ದಾನೆ, ಅಣ್ಣವೇ ತಂದೆನೂ ಹುಡ್ಕೊಂಡು ಹೋಗಿದ್ದಾರೆ ಸರ್. ಆಗಿತ್ತಿಲ್ಲ. ಆಗಿಲ್ದಾಗ ಒಂದು ಅರ್ಧ ಗಂಟೆ 1 ಗಂಟೆ ಹುಡುಕಿದ್ದಾರೆ.
ಹಾಂ.
ಆಮೇಲೆ ಹೋಗಿ.
ಮಾಡೋಕ್ಕೆ ಅಂತ ಒಬ್ಬ ಬರ್ತಾ ಇದ್ನಂತೆ.
Gas repair.
Gas repair stove ಇದು ಮಾಡ್ಕೊಡ್ತೀನಿ ಅಂತವ. ಅದಕ್ಕೆ ನಮ್ಮ ಅಪ್ಪ ಅಮ್ಮಗೆ ಸ್ಟ್ರೋಕ್ ಆಗಿದೆ, ಅವ್ರಿಗೆ ಔಷಧಿ ಕೊಡ್ತೀನಿ ಅಂದ್ರಂತೆ. ಬೇಡ ಅಂತ ಅಂದೋದಕ್ಕೆ ನಾನು ಅವನು ಏನೋ ಅಂತ ಅಂದ್ಕೊಂಡು ಹೋಗ್ತಾನೆ ಇದ್ದಂತೆ. ಅವತ್ತು ನಿನ್ನೆಲೂ ಬಂದು ಹೋಗಿದ್ದಾನೆ ಅವನು. ನಿನ್ನೆ ಬಂದಾಗ 5:30ರಲ್ಲಿ ಹುಡುಗ ಎಲ್ಲೂ ಕೆಳಗಡೆ ಒಂದು ಇದನ್ನೂ ಇಳಿಯಲ್ಲ ಅಂತೆ, ಎಲ್ಲೂ ಹೋಗಲ್ಲ, ಹೊಲ್ದ ಹತ್ರನೂ ಕರ್ಕೊಂಡು ಹೋಗಿಲ್ವಂತೆ ಸರ್. ಅವನೇನು ಮಾಡ್ಯಾನ, ಎಲ್ಲ 4 ಜನ ಹುಡುಗರು ಆಟ ಆಡ್ತಿದ್ವಂತ ಕಣ್ಣು ಮುಂಚೆನೆ. ಇವನು ದೊಡ್ಡನು ಓಡ್ ಬಂದಾನೆ ಮನೆಗೆ, ಟೈಮ್ ಆಯಿತು 5:30ಗೆನೆ.